Hello friends, welcome back to Bullet Fairu channel. ನಾನಿವತ್ತು Banashankari 6 Stage 4th H ಬ್ಲಾಕಲ್ಲಿರುವಂತಹ Triplex ಮನೆಯನ್ನು ತೋರಿಸಿ ಬಂದಿದ್ದೀನಿ. 20x30 BDA, north gate, east main door ಈ ಮನೆಯಾಗಿರುತ್ತೆ. ಕಾಂಟ್ಯಾಕ್ಟ್ ನಂಬರ್ನ ಶೋ ಮಾಡ್ತಾಯಿದ್ದೀನಿ, ಅಂದರೆ ತೋರಿಸ್ತಾ ಇದ್ದೀನಿ. ಡೈರೆಕ್ಟಾಗಿ ಓನರ್ ನಂಬರ್ಗೆ ಕಾಲ್ ಮಾಡಿ ಮನೆ ಬಗ್ಗೆ ಫುಲ್ ಡಿಸ್ಕಷನ್ ಮಾಡಬಹುದು. ಫ್ರಂಟ್ ಎಲಿವೇಷನ್ ಬಗ್ಗೆ ಹೇಳ್ಬೇಕಂದ್ರೆ ಮನೆ ಹೆಸರು ಬರೋದಕ್ಕೋಸ್ಕರ ವಾಲ್ ಕ್ಲೈಡಿಂಗ್ ಎಲ್ಲ ವೆಟ್ರಿಫೈಡ್ ಟೈಲ್ಸು ಮತ್ತು ಬಾರ್ಡರು ಗ್ರಾನೈಟ್ನ ಕೊಟ್ಟಿರುವಂಥದ್ದು. ಇಲ್ಲಿ 6 ಫೋಲ್ಡಬಲ್ ಗೇಟ್ ಸಿಗುತ್ತೆ. ಅದಕ್ಕೆ ಫಂಡ್ರ್ ಮ್ಯಾಕ್ಸ್ ಅಟ್ಯಾಚು ಮತ್ತು CNC cutting ಆಗಿದೆ. ಇಲ್ಲಿ ವಾಕಬಲ್ ಗೇಟು ಒಂದು ಬಿಗ್ ಆಗಿರುವಂಥದ್ದು. ಇನ್ನು ರಸ್ತೆ ಬಗ್ಗೆ ಹೇಳ್ಬೇಕನ್ನೋ ಹಾಗಿದ್ರೆ 25 ಅಡಿ ವೈಡ್ ಆಗಿದೆ. ಇದೆಲ್ಲ ನ್ಯಾಚುರಲ್ ಸ್ಟೋನ್ ವಾಲ್ ಕ್ಲೈಂಬಿಂಗು, ಮೇಲ್ಗಡೆ ಎಲ್ಲ ವುಡನ್ ಪ್ಯಾಟರ್ನ್ ಇರುವಂತಹ ಟೈಲ್ಸು, ಸ್ಟ್ರಕ್ಚರ್ ಪೇಂಟಿಂಗು. Triplex ಮನೆಯಲ್ಲಿ ಕ್ವಾಲಿಟಿ ಕಾಂಪ್ರಮೈಸ್ ಆಗಿಲ್ಲ. ಮನೆ ಬಗ್ಗೆ ಫುಲ್ ಡೀಟೇಲ್ಸ್ ಆಗಿ ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ವಿಡಿಯೋ ನೋಡ್ತಾ ಇರಿ. ನಾನು ವಾಕಬಲ್ ಗೇಟಿಂದ ಎಂಟ್ರಿ ಆಗ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ Parking. ಎಂಟ್ರಿ ಆಗೋಕ್ಕಿಂತ ಮುಂಚೆ Borwell ಇದೆ, sump ಇದೆ. ಬೋರ್ವೆಲಲ್ಲಿ ಒಳ್ಳೆ ನೀರು ಬರ್ತಾ ಇದೆ. ಹಾಗೆ ಎಡಗಡೆ ಕವರ್ ಮಾಡಿ ತೋರಿಸ್ತೀನಿ. kaveri point ಇದೆ, ನಲ್ಲಿ ಪಾಯಿಂಟ್ ಇದೆ, ಹಾಗೆ ಗ್ಯಾಸ್ ಪ್ರಾವಿಷನ್ನು. ಇಲ್ಲಿ 2 ಕಾರ್ಗಳನ್ನ ನಿಲ್ಸ್ಕೊಂಡು 2 ವೀಲರ್ಗಳನ್ನ ನಿಲ್ಸ್ಕೋಬೋದು, ಅಷ್ಟು ಜಾಗನ ಕೊಟ್ಟಿದ್ದಾರೆ. ಅಂದರೆ full parking area. Vitrified tiles ನೋಡ್ತಾ ಇದ್ದೀರಾ, 5 ಅಡಿ ಸಿಗುತ್ತೆ ಮೇಂಟೆನೆನ್ಸ್ ಈಸಿಗೋಸ್ಕರ. ಇಲ್ಲಿ ಎಲೆಕ್ಟ್ರಿಕ್ ಮೀಟರು ಪರ್ಮನೆಂಟಲ್ಲೇ ಆಗಿದೆ. ಸೆಟ್ ಬ್ಯಾಕ್ ಬಿಟ್ಟಿದ್ವಿ ಸ್ವಲ್ಪ, ಅಲ್ಲಿ ವೆಂಟಿಲೇಷನ್ಗೋಸ್ಕರ UPVC sliding window ಇದೆ. ಹಾಗೆ ಪಾರ್ಕಿಂಗಲ್ಲಿ ಏನೇನಿದೆ ಅಂತ ತೋರಿಸ್ತಾ ಹೋಗ್ತೀನಿ ನೋಡಿ. ಅಲ್ಲಿ UPS point ಇದೆ, ಹಾಗೆ ಇಲ್ಲಿ common toilet ಬರುತ್ತೆ. ಫ್ಯೂಚರಲ್ಲಿ ನೀವು ಒಂದು ರೂಮ್ ಮಾಡ್ಕೊತೀನಿ ಅನ್ನೋ ಹಾಗಿದ್ರೆ ಇಲ್ಲಿ ಬೀಮ್ ಬಿಟ್ಟಿದ್ವಿ, ಒಂದು ಗೋಡೆನ ಕ್ರಿಯೇಟ್ ಮಾಡಿಕೊಂಡ್ರೆ ರೂಮ್ ಬೇಕಾದರೆ ಮಾಡ್ಕೋಬಹುದು, ಆಪ್ಷನ್ ಅದಷ್ಟೇ. ಯಾರ ಹತ್ರ ಎರಡೆರಡು ಕಾರ್ ಇರುತ್ತೋ ಅವ್ರಿಗೆ ಬೇಕಾಗಿಲ್ಲ. ಒಂದು common toilet. ಇದು flooring ceramic tiles look pattern ಇದೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಗೆಳೆಯರೆ. ಇದು ಇಷ್ಟು ಗ್ರೌಂಡ್ ಫ್ಲೋರಲ್ಲಿ ಇರುವಂತಹ ಮನೆಯ ಲಕ್ಷಣಗಳು. ಇಲ್ಲಿ ಗ್ಯಾಸ್ ಪ್ರಾವಿಷನ್ ಎಲ್ಲ ಪಕ್ಕದಲ್ಲಿ ಮಾಡ್ಬೋದು, ಸೇಫ್ಟಿಗೋಸ್ಕರ MS ಗೇಟೆಲ್ಲ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ 3-3.5 ಅಡಿ ವೈಡಾಗಿ ನಿಮಗೆ ಸ್ಟೇರ್ಕೇಸ್ ಸಿಗುತ್ತೆ. ಲೆದರ್ ಫಿನಿಶಿಂಗ್ ಲಪೋತ್ರ ಗ್ರಾನೈಟ್ ಅದು. SS railings ಕೊಟ್ಟಿದ್ದಾರೆ 304 ಗೇಜಿಂದು. ಸ್ಲಿಪ್ಪರ್ ಇಲ್ಲೇ ಬಿಟ್ಟು ಮೇಲ್ಗಡೆ ಹೋಗಿ.
Parking ಒಂಥರ ಡಿಫ್ರೆಂಟಾಗಿದೆ, ತುಂಬ ಚೆನ್ನಾಗಿದೆ. ಡಿಫ್ರೆಂಟ್ ಅಂದರೆ ಸಿಂಪಲಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಓಕೆ, ಆ್ಯಸ್ it is ನಮಗೆ ಲೆದರ್ ಫಿನಿಶಿಂಗ್ ಲಪತ್ರ ಗ್ರಾನೈಟ್ ಸಿಗುತ್ತೆ, SS railings ಮತ್ತು ಹ್ಯಾಂಡ್ ಗ್ರಾಬರು. ಎರಡೂ ಕಡೆಯೂ 2x4 vitrified tiles ಕೊಟ್ಟಿದ್ದಾರೆ. ಮೇಂಟೆನೆನ್ಸ್ ತುಂಬಾ ಈಸಿ. ಇಲ್ಲಿ ಮೇಲಿಂದ ಕೆಳಗಡೆ ತೋರಿಸ್ಕೊಡ್ತೀನಿ. ಮನೆ ಎದುರುಗಡೆಗೆ ನೋಡಿ ಇಷ್ಟು ಸ್ಪೇಸ್ ಸಿಗುತ್ತೆ. ತುಳಸಿ ಕಟ್ಟೆ ಎಲ್ಲ ಅಲ್ಲಿ ಇಟ್ಕೋಬಹುದು. ಆಪೋಸಿಟ್ ಟಫನ್ ಗ್ಲಾಸ್ 12 mmದು SS attach ಆಗಿದೆ. PVC fall ceiling, camera point ಎಲ್ಲ ಕೊಟ್ಟಿರುವಂಥದ್ದು. ತುಂಬ ಡೆವಲಪ್ ಆಗಿರುವಂತಹ ಏರಿಯಾ ಇದು. ಆ್ಯಕ್ಚುಲಿ ಮೆಟ್ರೋ ಸ್ಟೇಷನ್ಗಳಿಗೆ ತುಂಬ ಹತ್ತಿರ ಇರುವಂತಹ ಮನೆ ನೋಡಿ. ಪಕ್ಕ ಮನೆ ಬರೋವರೆಗೂ ಸೇಫ್ಟಿ ಇರಲಿ ಅನ್ನೋ ಕಾರಣಕ್ಕೆ MS railings ಕೂಡ ಮಾಡಿದ್ದಾರೆ. ಯಾರೂ ಮಾಡಲ್ಲ, ಜಸ್ಟ್ ಇಷ್ಟು ರೈಸ್ ಮಾಡಿ ಬಿಟ್ಬಿಡ್ತಾರೆ. ಇವರು ಫುಲ್ ಫೆನ್ಸಿಂಗ್ ಮಾಡಿ ಕೊಟ್ಟಿದ್ದಾರೆ. It's good actually. ಗೆಳೆಯರೆ, ಈಗ ಮನೆ ಮೇನ್ ಡೋರು ಈಸ್ಟ್ ಫೇಸು. ವಾಸ್ಕಲ್ ತೋರಿಸ್ತೀನಿ ರೀ. 8 ಇಂಚಸ್ ವಾಸ್ಕಲ್ ಕೊಟ್ಟಿದ್ದಾರೆ. ಪಾಲಿಶ್ ಒಂದು ಕೋಟ್ ಪೆಂಡಿಂಗ್ ಇದೆ, ಇನ್ನೊಂದು ಕೋಟ್ ಪೇಂಟಿಂಗ್ ಪೆಂಡಿಂಗ್ ಇದೆ. ಡಿಫ್ರೆಂಟ್ ಆಗಿರುವಂತಹ ಡೋರ್ ಕೊಟ್ಟಿದ್ದಾರೆ, ಎಲ್ಲ ಟೀ ಕುಡ್ಡು. ಇನ್ನೊಂದು ಪಾಲಿಶ್ ಬಂತಂದರೆ ಮನೆ ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ಡೋರು ಫಿನಿಶಿಂಗು. ಗೆಳೆಯರೆ, ಇದು ಹಾಲು, Big hall. ಹಾಲಲ್ಲಿ ಗ್ರಾನೈಟ್ ಫ್ಲೋರಿಂಗು, ಸಿಂಪಲ್ಲಾಗಿ ಮಾಡಿರುವಂತಹ ಪೇಂಟ್ ಜಾಬು ಮತ್ತು POP false ceiling, light selection ನೋಡಿ ಏನು ಸಖತ್ತಾಗಿದೆ. And POP false ceiling. ಗೆಳೆಯರೆ, ಈಗ ಇದು ಹಾಲು. ಹಾಲಲ್ಲಿ ನಾವು ಸೋಫಾನ ಎಲ್ ಶೇಪ್ ಅಲೈನ್ಮೆಂಟ್ ಮಾಡಬಹುದು. ಗುಡ್. ಈಗ ನಾನು ನಿಮಗೆ ಆಪೋಸಿಟ್ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ, ಒಂದು ಐಡಿಯಾ ಬರುತ್ತೆ. ಈಗ ನೋಡಿ, ಎಂಟ್ರಿ ಅದೇ ಎಂಟ್ರಿ ಆಗ್ತಿದ್ದಂಗೆ ಈ ಕಡೆ ಸೋಫಾ ಅಲೈನ್ಮೆಂಟ್ ತೋರಿಸಿದೆ. ಈಗ TV cabinet wall Mount ಆಗಿರುವಂತಹ ಇಂಟೀರಿಯರ್ ವರ್ಕ್ ಮಾಡಿಕೊಟ್ಟಿದ್ದಾರೆ. ಎಷ್ಟೇ ದೊಡ್ಡ TV ಇದ್ರೂ ನೀವು ಇನ್ಸ್ಟಾಲ್ ಮಾಡ್ಬೋದು, ಸೂಪರಾಗಿ ಕಾಣಿಸುತ್ತೆ ಇಲ್ಲಿ ಆಪೋಸಿಟ್ಟಿಂದ ಡೈರೆಕ್ಟಾಗಿ. ಹಾಗೆ ಈ ಕಡೆ ಹೇಳಬೇಕು ಅನ್ನೋ ಹಾಗಿದ್ರೆ 5x6 ಇರುವಂತಹ ಬಿಗ್ ವಿಂಡೋ, ರಸ್ತೆ ಸೈಡ್ ಅಲ್ವಾ, ಹಾಗಾಗಿ ವೆಂಟಿಲೇಷನ್ ನಮಗೆ ಈ ಕಡೆಯಿಂದನೂ ಬರುತ್ತೆ. ನೀವು ಡೋರ್ ಕ್ಲೋಸ್ ಮಾಡ್ಕೊಂಡ್ರೆ ಈ ಕಡೆ ಬರುತ್ತೆ, ಬೇಕಾದ್ರೆ ಡೋರ್ ಓಪನ್ ಮಾಡ್ಕೊಂಡ್ರೆ ಆಪೋಸಿಟಿಂದನೂ ಬರುತ್ತೆ. ನಾರ್ತ್ ಫೇಸ್ ಓಪನ್ ಇದೆಯಲ್ವಾ, ಹಾಗಾಗಿ ಬೆಳಕುಗಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಫಾಲ್ ಸೀಲಿಂಗ್ ನೋಡಿ ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ಗುಡ್. ಈಗ ವಿಂಡೋದ ಹತ್ರ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ನೀವು ಅಲ್ಲಿ ಡೆಕೋರೇಟಿವ್ ಐಟಮ್ ಅಂತ ಏನಾದರೂ ಮನೆ ಅಲಂಕಾರ ವಸ್ತುಗಳು ಇಟ್ಕೊಳ್ಳೋದಕ್ಕೆ ಅಲ್ಲಿ ಸ್ಪೇಸ್ ಮಾಡಿಕೊಟ್ಟಿದ್ದಾರೆ. ಅದು ಅಷ್ಟೇ ಇಂಟೀರಿಯರ್ ವರ್ಕು, ಆರ್ಚು, ಪ್ರೊಫೈಲ್ ಲೈಟ್ಗಳೆಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ. ಸೂಪರಾಗಿದೆ ಕಣ್ರಿ, ಹೇಳೋಕ್ಕಾಗಲ್ಲ, ಡೈರೆಕ್ಟಾಗಿ ಬನ್ನಿ. ಗುಡ್. ನೋಡಿ, ಇವೆಲ್ಲ ಪ್ರೊಫೈಲ್ ಲೈಟ್ಗಳು ಏನು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಸ್ಪೇಷಿಯಸ್ ಜಾಗ ಕಾಣಿಸ್ತಿದೆ. ಡಿಫ್ರೆಂಟ್ ಒಂದು ಸ್ವಲ್ಪ ಕನ್ಸ್ಟ್ರಕ್ಷನ್ ಏನಿದೆಯಲ್ಲ, ಐಡಿಯಾ ಸ್ವಲ್ಪ ಬೇರೆದಾಗಿದೆ ಮನೆ ಬಗ್ಗೆ. ಓಕೆ, ಇಲ್ಲಿ ಈ TV cabinet ಆಯಿತು, ಇಂಟೀರಿಯರ್ ವರ್ಕ್ ಬರುತ್ತೆ, ಆರ್ಚು. ಅದ್ರ ಪಕ್ಕದಲ್ಲಿ ನಮಗೆ pooja room ಇದೆ.
ಎದುರುಗಡೆಗಿನ ಎಷ್ಟು ಜಾಗ ಇದೆ ನೋಡಿ, ಪೂಜೆ ಮಾಡ್ಕೊತ ಹೊರಗಡೆನೂ ಕೂತ್ಕೋಬೋದು. ಎಲ್ಲ ಟೀ ಕುಡ್ಡು ವಾಸ್ಕಲ್ಲು ಮತ್ತು ಶಟರು, ಆ್ಯಂಟಿಕ್ ಹ್ಯಾಂಡಲ್ಗಳು. ಒಬ್ಬರು ಈಸಿಯಾಗಿ ಕೂತ್ಕೋಬೋದು ಪೂಜೆ ಮಾಡೋದಕ್ಕೆ. ಕ್ವಾರ್ಟ್ಸ್ ಗ್ರೇ ಕಲರ್ ಸ್ಲ್ಯಾಬ್ನ ಕೊಟ್ಟಿದ್ದಾರೆ ಫೋಟೋ ಎಲ್ಲ ಇಡೋದಕ್ಕೆ. ಪೂಜೆ ಮಾಡೋ ವಸ್ತುಗಳು ಇಟ್ಕೊಳ್ಳೋದಕ್ಕೆಲ್ಲ ನಿಮಗೆ ಓಪನ್ ಡೋರ್ ವಾರ್ಡ್ರೋಬ್ಗಳಿದೆ. 2x4 vitrified tiles. ಇಲ್ಲೊಂದು ಗ್ಲಾಸ್ ಪೇಂಟಿಂಗ್ ಇದೆ, ಹಾಕಿ ಕೊಡ್ತಾರೆ, ವಿತ್ ಲೈಟಿಂಗ್ ಇರುತ್ತೆ. ಇದೊಂದು pooja room. ಹಾಗೆ ಅಡುಗೆ ಮನೆ. ಅಡುಗೆ ಮನೆ ಬಗ್ಗೆ ಹೇಳಲೇಬೇಕು. ಎಲ್ ಶೇಪ್ kitchen ಸ್ಲ್ಯಾಬ್ ಬಂದಿದೆ, ಕಾರ್ಡ್ಸು, ಓವರ್ ಹೆಡ್ ವಾರ್ಡ್ರೋಬರ್ಗಳೆಲ್ಲ ಇರುವಂಥದ್ದು. ನಿಮಗೆ ಇಲ್ಲಿ ಹ್ಯಾಂಡ್ ವಾಶು, ಮೇಲ್ಗಡೆ ಅಕ್ವಾಗಾರ್ಡ್ ಪಾಯಿಂಟು, ಅಲ್ಲಿ ಮೂಲೆಯಲ್ಲಿ ಮೇಲ್ಗಡೆ ಚಿಮ್ನಿ ಪಾಯಿಂಟು, ಹಾಗೆ ವೆಂಟಿಲೇಷನ್ಗೆ ಒಂದು ವಿಂಡೋ ಇದೆ. ಎಲ್ಲ ಹೈಡ್ರಾಲಿಕ್ ಲಿಫ್ಟು, ಸ್ಟೋರೇಜ್ ಸಿಗುತ್ತೆ. ಸಾಫ್ಟ್ ಕ್ಲೋಸರ್ ಟ್ಯಾಂಡಮ್ ಬಾಕ್ಸ್ಗಳು ಇವೆಲ್ಲ. ಪ್ಯಾಂಟ್ರಿ ಬಾಕ್ಸ್ ಇದೆ. ಅಲ್ಲಿ ಫ್ರಿಡ್ಜ್ ಪಾಯಿಂಟ್, ಅದು ದೊಡ್ಡದ, ಎಷ್ಟೇ ದೊಡ್ಡ ಫ್ರಿಡ್ಜ್ ಇದ್ರೂ ಆರಾಮಾಗಿ ಇಡ್ಬೋದು. ಇದು ಶೂರಾಗಿ ಕೆಳಗಡೆ ಹೋಗುತ್ತೆ. Wow, pantry box really good. Okay ಗೆಳೆಯರೆ, ಈಗ ನಾನು ಆ ಕಾರ್ನರಿಂದ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ರೀ. ನೋಡಿ, ಈಗ ನಾನು ಎಂಟ್ರಿ ಆದೆ, ಹಾಲೆಲ್ಲ ತೋರಿಸಿದೆ. ಸ್ಟೇರ್ ಕೇಸ್ ನಮಗೆ ಈ ಥರ ಹಾಕಿರೋದ್ರಿಂದ ತುಂಬ ಜಾಗ ಕಾಣಿಸುತ್ತೆ. ಹಾಲು ಮತ್ತು kitchen ಬೇರೆ ಲೆವೆಲಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಓಪನ್ ದೊಡ್ಡದಾಗಿರೋ 30-40 ಥರ ಮನೆ ಕಾಣಿಸ್ತಾ ಇರುವಂಥದ್ದು. dining hall ಏರಿಯಾ ನಾವು ಇಲ್ಲಿ ಇಟ್ಕೋಬೋದು. ಇಲ್ಲಿ ಸ್ಟೋರೇಜ್ ಎಲ್ಲ ಕೊಟ್ಟಿದ್ದಾರೆ ಸ್ಟೇರ್ ಕೇಸ್ ಕೆಳಗಡೆ. Good job. ಹಾಗೆ ಫಾಲ್ ಸೀಲಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ಕೂಲಾಗಿ ವಾರ್ಮ್ ಲೈಟ್ ಇದೆ. POP fall ceiling install ಮಾಡಿರುವಂಥದ್ದು. ರೈಟ್, ನೀವು ಡೈನಿಂಗ್ ಟೇಬಲ್ ಈ ಕಡೆನೂ ಹಾಕ್ಕೋಬೋದು, ಈ ಕಡೆನೂ ಹಾಕ್ಕೋಬೋದು. ಈ ಇಂಟೀರಿಯರ್ ವರ್ಕ್ ಮಾಡಿರೋದ್ರಿಂದ ಪೋರ್ಷನ್ ಬಂದಿದೆ, ಅದಿಲ್ಲ ಅಂತಿದ್ರೆ ಫುಲ್ ಇನ್ನೂ ಓಪನಾಗಿ ಕಾಣಿಸ್ತಾ ಇರೋದು. ಮತ್ತು ಇಲ್ಲಿ ನೋಡಿ ಅಡುಗೆ ಮನೆ, ಅದ್ರ ಹಿಂದ್ಗಡೆ ಕಾಮನ್ utility ಬರುತ್ತೆ. ಆ್ಯಂಟಿ ಸ್ಕಿಡ್ ಫ್ಲೋರಿಂಗು, common toilet ಪ್ರತಿಯೊಂದು ಫ್ಲೋರ್ಗೂ ಕಂಪಲ್ಸರಿ ಬೇಕಾಗುತ್ತೆ. ರೈಟ್, ಇದು ಇಷ್ಟು ಈ ಫ್ಲೋರಲ್ಲಿ ಇರುವಂಥದ್ದು ಗೆಳೆಯರೆ. ಈಗ ಮೇಲ್ಗಡೆ ಬೆಡ್ರೂಮ್ಗೆ ಹೋಗೋಣ, ತೋರಿಸೋಣ ಏನೇನಿದೆ ಅಂತ. ನೋಡಿ, ಅದೇ ಥರ ನಮಗೆ 3 ಅಡಿ ವೈಡ್ ಸ್ಟೇರ್ಕೇಸ್ ಹಾಕಿ ಕೊಟ್ಟಿದ್ದಾರೆ. Teak wood pillar with SS railings, ಲಪೋತ್ರ rubber finish granite. ಅದು ವೆಂಟಿಲೇಷನ್ಗೆ, ಗಾಳಿ ಬೆಳಕಿಗೆ ಮಾತ್ರ.
Wow, good work. Staircase light ಎಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ. ನೈಟ್ ನೀವು ಈಸಿಯಾಗಿ ಹತ್ಬೋದು. ನೋಡಿ, ಈಗ ನಾನು ಸೆಕೆಂಡ್ ಫ್ಲೋರಲ್ಲಿ ಇದ್ದೀನಿ. ಸೆಕೆಂಡ್ ಫ್ಲೋರಲ್ಲಿ ಸ್ಟಡಿ ಕ್ಯಾಬಿನೆಟು ಬೇರೆ ಥರನೇ ಮಾಡಿಕೊಟ್ಟಿದ್ದಾರೆ with POP false ceiling. Good. ಮೇಲಿಂದ ಕೆಳಗಡೆ ಸ್ಟೇರ್ಕೇಸ್ ಈ ಥರ ಕಾಣಿಸುತ್ತೆ ನೋಡಿ. ಅದು ಸ್ಟೇರ್ಕೇಸಿಗೆ ಬೇರೆ ಲಪತ್ರ ಹಾಕಿರೋದ್ರಿಂದ ಇಲ್ಲಿ ಫ್ಲೋರಿಂಗಿಗೆ ಗ್ರೇ ಕಲರ್ ಕೊಟ್ಟಿರೋದ್ರಿಂದ ಕಾಂಬಿನೇಷನ್ ಏನಿದೆಯಲ್ಲ ತುಂಬ ಚೆನ್ನಾಗಿ ಬಂದಿದೆ. ಗೆಳೆಯರು, ಇದು ಮಾಸ್ಟರ್ ಬೆಡ್ರೂಮು. ಎಲ್ಲ ಡೋರು ಮತ್ತು ವಾಸ್ಕಲ್ಲೆಲ್ಲ ಟೀ ಕುಡ್ಡಿಂದಾಗಿರುತ್ತೆ. ಹಾಂ, ಇದು ಮಾಸ್ಟರ್ ಬೆಡ್ರೂಮು. ನಿಮಗೆ ಕಿಂಗ್ ಸೈಜ್ ಹೈಡ್ರಾಲಿಕ್ ಲಿಫ್ಟು ಕಾಟ್ನ ಕೊಟ್ಟಿದ್ದಾರೆ. ಕೆಳಗಡೆ ಸ್ಟೋರೇಜ್ ಮಾಡ್ಕೋಬೋದು. ಕುಷನ್ ಪ್ಯಾಡ್ ಇದೆ. ಚಾರ್ಕೋಲ್ ಇಂಟೀರಿಯರ್ ವರ್ಕ್ ಮಾಡಿಕೊಟ್ಟಿರೋದು ಮತ್ತು POP false ceiling. Mobile ಹೋಲ್ಡರ್ಗಳಿದೆ ಅಕ್ಕಪಕ್ಕ. ಹಾಗೆ ನಿಮಗೆ ಇಲ್ಲಿ ಸ್ಲೈಡಿಂಗ್ ಡೋರ್ ವಾರ್ಡ್ರೋಬ್ ಕೊಟ್ಟಿದ್ದಾರೆ, 3 ಡೋರ್ ಇರುವಂಥದ್ದು. ಹಾಗೆ ಓವರ್ ಹೆಡ್ ವಾರ್ಡ್ರೋಬರ್ಗಳಿದೆ. ವೆಂಟಿಲೇಷನ್ಗೆ 4x4 window ಅಲ್ಲಿದೆ. ಮತ್ತು TV cabinet. ಜಾಗ ಹೇಗೆ ಉಳಿತು ಇಷ್ಟು ತುಂಬ ದೊಡ್ಡದಾಗಿದೆ ಆ್ಯಕ್ಚುಲಿ. ಇದು ಇಷ್ಟು ಮಾಸ್ಟರ್ ಬೆಡ್ರೂಮ್ನ ಲಕ್ಷಣ, ತುಂಬ ಚೆನ್ನಾಗಿದೆ. ಓಕೆ, ಈಗ ಗೆಳೆಯರೆ, ಈ TV cabinet ಪಕ್ಕ ಡೋರ್ ಏನಿದೆ ಅಲ್ವಾ, ಅಲ್ಲಿ ನಿಮಗೆ ಬಾತ್ರೂಮ್ ಬರುತ್ತೆ, ತೋರಿಸ್ಕೊಡ್ತೀನಿ. ಅಲ್ಲಿ ಡ್ರೆಸ್ಸಿಂಗ್ ಕ್ಯಾಬಿನೆಟ್ಟು ಮತ್ತು ಇಲ್ಲಿ ಬಟ್ಟೆ ಎಲ್ಲ ಹ್ಯಾಂಗ್ ಮಾಡೋದಕ್ಕೆ ಸ್ಪೇಷಿಯಸ್ ಜಾಗ ಕೊಟ್ಟಿರುವಂಥದ್ದು. ಡ್ರಾಯರು, ವಾರ್ಡ್ರೋಬರ್ ಎಲ್ಲ ತುಂಬಿಸ್ಕೊಟ್ಬಿಟ್ಟಿದ್ದಾರೆ. ಓಕೆ, ಮಾಸ್ಟರ್ ಬೆಡ್ರೂಮ್ನ bathroom 1x1 ceramic tiles anti skid, ಹಾಗೆ 2x4 vitrified tiles top to bottom. ವೆಂಟಿಲೇಷನ್ಗೆ UPVC window, wall mount commode ಎಲ್ಲ ಜಾಗ್ವಾರ್ ಫಿಟ್ಟಿಂಗ್ ಸಿಗುತ್ತೆ. ಕಮೋಡಿಂದ ಹಿಡಿದು ಹ್ಯಾಂಡ್ ವಾಶ್ ಎಲ್ಲ ಪ್ರತಿಯೊಂದು ಜಾಗ್ವಾರು. ಇನ್ನೊಂದು ಕೋಟ್ ಪೇಂಟಿಂಗ್ ಪೆಂಡಿಂಗ್ ಇದೆ. ಆಮೇಲೆ ಪಾಲಿಶ್ ಪೆಂಡಿಂಗ್ ಇರುವಂಥದ್ದು ಅಷ್ಟೇ. ಅದು ಬಿಟ್ಟರೆ ಮನೆ ಫುಲ್ ಕಂಪ್ಲೀಟ್ ಆಗಿರುತ್ತೆ. Ready to move, register, direct ರಿಜಿಸ್ಟರ್ಗೆ ready ಇರುವಂಥ ಮನೆ ಗೆಳೆಯರೆ. ಈಗ ಇದು ಚಿಲ್ಡ್ರನ್ ಬೆಡ್ರೂಮು.
ಇಲ್ಲೂ ಕೂಡ ನಿಮಗೆ ಹೈಡ್ರಾಲಿಕ್ ಲಿಫ್ಟ್ ಇರುವಂತಹ ಕಿಂಗ್ ಸೈಜ್ ಕಾಟ್ ಸಿಗುತ್ತೆ. ಒಂದು ಪುಟಾಣಿ TV cabinet, 5x6 ಇರುವಂತಹ ಬಿಗ್ ವಿಂಡೋ, ಗ್ರೇ ಕಲರಲ್ಲಿ ವಾರ್ಡ್ರೋಬರ್ ಕೊಟ್ಟಿದ್ದಾರೆ. ಕಲರ್ ಕಾಂಬಿನೇಷನ್ ನೋಡಿ ಏನು ಸಖತ್ತಾಗಿ ಮಾಡಿದ್ದಾರೆ. ಕೆಳಗಡೆ ಡ್ರಾಯರ್ಗಳಿದ್ದಾವೆ, ಮಿಡ್ಲಲ್ಲಿ ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರು, ಓವರ್ ಹೆಡ್ ವಾರ್ಡ್ರೋಬರು, ಡ್ರೆಸ್ಸಿಂಗ್ ಕ್ಯಾಬಿನೆಟ್ಟು, ಹಾಗೆ POP fall ceiling. ಈ ಥರ ಲೈಟಿಂಗ್ ಸೆಲೆಕ್ಷನ್ ನೋಡಿ ಮಾಡಬೇಕು, because ಜಾತ್ರೆ ಥರ ಮಾಡಿಬಿಡ್ತಾರೆ ಕೆಲವರು, ಕಲರ್ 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 ಮಾಡಿ. ಬಟ್ ತುಂಬ ಚೆನ್ನಾಗಿದೆ, ಸಿಂಪಲಾಗಿದೆ ಮನೆ ಮಾತ್ರ. ನೋಡಿ, ಇದು king size cot with hydraulic lift ಇರುತ್ತೆ. ವಾವ್, ತುಂಬ ಜಾಗ ಇದೆ ರೂಮ್ಗಳಿಗೆ. ನೋಡಿ, ಬೆಳಕು ಬೆಳಕು. ನಾನು ಆ್ಯಕ್ಚುಲಿ ತುಂಬ ಲೇಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ, ಆದರೂ ನ್ಯಾಚುರಲ್ ಲೈಟ್ ತುಂಬ ಚೆನ್ನಾಗಿ ಒಳಗಡೆ ಬರ್ತಾಯಿದೆ. ಗೆಳೆಯರೆ, ಬಾತ್ರೂಮು ನೋಡಿ, ಒಂದು ಟ್ಯಾಪಪ್ ಕೊಟ್ಟಿದ್ದಾರೆ. 2x4 vitrified tiles top to bottom, wall mount commode, Jaquar fitting ಬರುತ್ತೆ ಎಲ್ಲ. ಹಾಗೆ ಬಾಲ್ಕನಿ, ಒಂದು ಚೇರ್ನ ಹಾಕೊಂಡು ರಿಲ್ಯಾಕ್ಸ್ ಮಾಡ್ಬೋದು. ಸುತ್ತ ನಮಗೆ vitrified tiles, PVC fall ceiling, toughen glass, full almost development ಆಗಿರುವಂತಹ ಏರಿಯಾನೇ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಾ ಗೆಳೆಯರೆ, ಇದು ಇಷ್ಟು ಚಿಲ್ಡ್ರನ್ ಬೆಡ್ರೂಮ್ನ ಮೇನ್ ಲಕ್ಷಣಗಳು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮನೆ ಮಾತ್ರ. ಬನ್ನಿ ಡೈರೆಕ್ಟಾಗಿ ಒಂದು ಸಲ ನೋಡಿ, ಓನರ್ ನಂಬರೇ ಕೊಟ್ಟಿದ್ದೀನಿ, ಕಾಲ್ ಮಾಡಿ ಮೀಟಾಗಿ. ಸೇಮ್ ನಮಗೆ ಆ್ಯಂಟಿ ಸ್ಕಿಡ್ ಲಪೋತ್ರ granite rubber finishing, 304 gauge SS railings, top to bottom, staircase lighting continue ಆಗುತ್ತೆ. Good job really. ಇನ್ನು ಫಿನಿಶ್ ಆಗಲಿಲ್ಲದೆ ಮನೆ ಇಷ್ಟು ಚೆನ್ನಾಗಿ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಇನ್ನು ಫಿನಿಶ್ ಆದರೆ ಇನ್ನೂ ಚೆನ್ನಾಗಿ ಬರುತ್ತೆ ಮನೆ. ಓಕೆ, ನಾನೀಗ ನಿಮಗೆ ಮೂರನೇ ಬೆಡ್ರೂಮ್ ತೋರಿಸ್ತೀನಿ. ಕೆಳಗಡೆ ಆ್ಯಸ್ it is ನೀವೇನು ನೋಡಿದ್ರಲ್ವಾ ಅದೇ ಥರ ಇರುತ್ತೆ. ಬಟ್ ಕಾಟ್ ಒಂದಿರಲ್ಲ, ಎರಡು ರೂಮ್ಗಳಿಗೆ ಕಾಟ್ಗಳು ಕೊಟ್ಟಿದ್ದಾರೆ. ನೋಡಿ, ಮಂಚ ಹಾಕಲಿಲ್ಲ ಅಂತಂದರೆ ರೂಮ್ ಎಷ್ಟು ದೊಡ್ಡದಾಗಿ ಕಾಣಿಸುತ್ತೆ. ಇಲ್ಲಿ ವುಡನ್ ಪ್ಯಾಟರ್ನ್ ಟೈಲ್ಸ್ನ, ವಿಟ್ರಿಫೈಡ್ ಟೈಲ್ಸ್ನ ಹಾಕಿರುವಂಥದ್ದು. POP fall ceiling, profile light install ಮಾಡಿದ್ದಾರೆ. ಹಾಗೆ ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರು, ವೆಂಟಿಲೇಷನ್ಗೆ ಬಿಗ್ ವಿಂಡೋ ಇದೆ. ಹಾಗೆ ಡ್ರೆಸ್ಸಿಂಗ್ ಕ್ಯಾಬಿನೆಟು. ವಾವ್, ಗುಡ್, ನಿಜವಲ್ಲೂ ಚೆನ್ನಾಗಿದೆ. ಪದೇ ಪದೇ ಅದೇ ವರ್ಡ್ ಹೇಳ್ತಾ ಇರ್ತೀನಿ, ಕ್ಷಮೆ ಇರಲಿ. TV cabinet. ಈ ಡೋರ್ ಹಿಂದ್ಗಡೆ ಬಾತ್ರೂಮು.
ಆ್ಯಸ್ it is ಬಾತ್ರೂಮ್ಗಳು ತುಂಬ ದೊಡ್ಡದಾಗಿ ಕೊಟ್ಟಿರುವಂಥದ್ದು ಇವರು. ಗೆಳೆಯರೆ, ಇದು ಮೂರನೇ ಬೆಡ್ರೂಮು, ಈಗ ನಾಲ್ಕನೇದಿದೆ. ಟೋಟಲ್ 4 ಬರುತ್ತೆ. 3 ಬೆಡ್ರೂಮ್ ಆಗಿ ಕನ್ಸಿಡರ್ ಮಾಡೋಣ, ಒಂದು ಮಲ್ಟಿಪರ್ಪಸ್ ಯೂಸು. ಇದು ನಿಮಗೆ ಹೇಗೆ ಬೇಕು ಹಾಗೆ ಕನ್ವರ್ಟ್ ಮಾಡ್ಕೋಬೇಕಾಗಿರುವಂತಹ ರೂಮ್ ಇದಂತ ಹೇಳ್ತೀನಿ. ಸೇಮ್ ನಿಮಗೆ flooring, vitrified tiles, wooden pattern. Wow, ನೋಡಿ ಇಲ್ಲಿ ಒಂದು ಇಷ್ಟ ಆಗಿರೋ ವಿಷಯ ನನಗೇನೆಂದರೆ 8x10 big window, UPVC sliding window with mosquito layer ಇರುವಂಥದ್ದು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ರೀ. ನಾವು ಈ ರೂಮ್ನ ಹೋಮ್ ಥಿಯೇಟರು, ಜಿಮ್ಮು, ಯೋಗ, ಚಿಕ್ಕದಾಗಿ ಪಾರ್ಟಿ ಫಂಕ್ಷನ್ ಹಾಲ್ ಏನಾರು ಮಾಡ್ಕೊತೀವಿ ಅನ್ನೋ ಹಾಗಿದ್ರೆ ಯೂಸ್ ಮಾಡ್ಕೋಬೋದು, ಅಥವಾ ರಿಲ್ಯಾಕ್ಸ್ ಏನಾರು ಮಾಡ್ತೀರಾ ಅಂದರೆ ಮಾಡ್ಕೋಬಹುದು. ಇಲ್ಲೆಲ್ಲ ನಿಮಗೆ kitchen ಸೌಲಭ್ಯ, ಸೆಕೆಂಡ್ ಆಪ್ಷನ್ kitchen ಬರುತ್ತೆ. ತುಂಬ ಚೆನ್ನಾಗಿದೆ ಅದೆಲ್ಲ. ಅಡುಗೆ ಮಾಡ್ಕೊಳ್ಳೋದಕ್ಕೆ ಸೆಕೆಂಡ್ kitchen ಸ್ಲ್ಯಾಬ್ ಇದು. ಮೇಲ್ಗಡೆ ಟೀ ಕಾಫಿ ಏನೋ ಮಾಡ್ಕೊತೀರಂದ್ರೆ ಬೇಕಾದ್ರೆ ಇಟ್ಕೋಬಹುದು. ವಾಷಿಂಗ್ ಮಷಿನ್ಗೆ ಮೇಲ್ಗಡೆ ಇದೆ. ಗುಡ್. ನೋಡಿ, ಇಂಥ ಮನೆಗಳು ತುಂಬಾ ಅಪರೂಪ ಸಿಗೋದು, ಕ್ವಾಲಿಟಿ ಕೊಡೋರಂಥವ್ರು. ಇದು ಚೆನ್ನಾಗಿದೆ. ಥರ್ಡ್ ಫ್ಲೋರಲ್ಲಿ ಗೆಳೆಯರೆ ಇಷ್ಟು ಇರುವಂಥದ್ದು. ಈಗ ನೆಕ್ಸ್ಟ್ ಫ್ಲೋರ್ಗೆ ಹೋಗೋಣ. ಇದು ಇನ್ಬಿಲ್ಟ್ ಸ್ಟೇರ್ಕೇಸು, ಹಾಗಾಗಿ ತ್ರಿಪ್ಲೆಕ್ಸ್ ಆಗುತ್ತೆ. ಆ್ಯಸ್ it is continue ನಮಗೆ ಗ್ರಾನೈಟ್ ಅದೇ, SS railings ಅದೇ, ಸ್ಟೇರ್ಕೇಸ್ ಲೈಟು. ಮೇಲಿಂದ ಕೆಳಗಡೆ ಲೈಕ್ ಈ ಥರ ಇದೆ. ಈಗ ಟಾಪ್ ಫ್ಲೋರಲ್ಲಿ ಇದ್ವಿ. ಸ್ಕೈಲೈಟ್ ಕೂಡ ಕೊಟ್ಟಿದ್ದಾರೆ. ನೋಡಿ, ಎಲ್ಲರೂ ಡ್ಯಾಮ್ ಪ್ರೂಫ್ ಪೇಂಟ್ ಮಾಡ್ತಾರೆ, ಯಾರೋ ಒಬ್ಬರು ಇಬ್ಬರು ಕೊಡ್ತಾರೆ ಅಷ್ಟೇ. ಇದು flooring 1x1 ceramic tiles anti skid. Good. ಅಪಾರ್ಟ್ಮೆಂಟ್ಗಳೆಲ್ಲ ನೋಡಿ ಹೆಂಗಿದೆ, ಶೋಭಾ ಅಪಾರ್ಟ್ಮೆಂಟ್ ಅದು. ವಾವ್, ಚೆನ್ನಾಗಿದೆ. 4 ಅಡಿ ಹೈಟು ವಾಲ್ನ ಕಟ್ಟಿದ್ದಾರೆ. Good job ಗೆಳೆಯರೆ. ನೋಡಿ, ಎಲ್ಲರ ಪೈಪ್ಗಳು ಗೋಡೆಗೆ ಹೊಡಿತಾರೆ. ಇಲ್ಲಿ ಜಸ್ಟ್ ಅದು 3 ಕಾಲಮ್ ಇಟ್ಟಿರೋದ್ರಿಂದ ಲುಕ್ಕೇ ಬೇರೆ ಬಂದಿರುತ್ತೆ. ಇಲ್ಲಿ ನೀವು ವಾಷಿಂಗ್ ಮಷಿನ್ ಇಟ್ಕೋಬೋದು. ಪ್ಲಗ್ ಪಾಯಿಂಟ್ ಇದೆ, ಇನ್ಲೆಟ್ ಇದೆ, ಔಟ್ಲೆಟ್ ಇದೆ. ಅದಕ್ಕೂ ಕೂಡ ವಾಲ್ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ವಿಟ್ರಿಫೈಡ್ ಟೈಲ್ಸ್ ಹಾಕಿದ್ದಾರೆ. ಫ್ಲೋರಿಂಗ್ ಎಲ್ಲ ಟೈಲ್ಸ್ ಹಾಕಿರುವಂಥದ್ದು. ಈ ಚಿಕ್ಕ ಚಿಕ್ಕ ವಿಷಯಗಳು ತುಂಬ ಮ್ಯಾಟ್ರ್ ಆಗುತ್ತೆ.
ನೋಡಿ, MS ladder ಕೊಟ್ಟಿದ್ದಾರೆ ಮೇಲ್ಗಡೆ, ಮತ್ತೆ ಫಿಕ್ಸೆಡ್ ಅದು. ಅದ್ರ ಸುತ್ತ ಮತ್ತೆ MS ರೈಲಿಂಗ್ಸ್ನ ಕೊಟ್ಟಿರುವಂಥದ್ದು. ಗುಡ್, ಇದು ಯಾರೂ ಕೊಡಲ್ಲ ಆ್ಯಕ್ಚುಲಿ, ಮಾಡಿಸೋ ಕೈಯಲ್ಲೇ ಮಾಡಿಸ್ಬಿಟ್ಟಿದ್ದಾರೆ ಕೆಲಸನ. ನೀವು ಇಲ್ಲಿ ಸಿಂಟ್ಯಾಕ್ಸ್ನ ಇಡ್ಬೋದು, ಕೊಡ್ತಾರೆ. 1000 ಲೀಟರ್ಸ್ ಸಿಂಟ್ಯಾಕ್ಸು ಕೊಡ್ತಾರೆ ಇವರು. ಫುಲ್ ಟಾಪಲ್ಲಿ ಬರ್ಬೋದು ಗೆಳೆಯರೆ. ಸ್ಕೈಲೈಟು ಎಲ್ಲ ಕಾಣಿಸುತ್ತೆ. ಶೋಭಾ ಅಪಾರ್ಟ್ಮೆಂಟ್ ಇದು. ಇದು ಶೋಭಾ ಅಪಾರ್ಟ್ಮೆಂಟು. ಇದೇನೇ ಇದೆ ಹೆಸರು ಹೇಳ್ತೀನಿ. ಓಕೆ, ಸರಿಯಾಗಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಫುಲ್ ಡೆವಲಪ್ ಆಗಿರುವಂಥ ಏರಿಯಾ. ಈ ಮನೆ ಬಗ್ಗೆ ಕೊನೆಯದಾಗಿ ನಾಲ್ಕು ಮಾತು. Banashankari 6 Stage 4th H Block, 20 by 30 BDA, North gate, East main door. Asking price 1 CR 70 lakhs, 1 ಕೋಟಿ 70 ಲಕ್ಷ, ನೆಗೋಷಿಯಬಲ್ಲು. ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ನಂಬರ್ ಓನರ್ದೇ ಕೊಟ್ಟಿದ್ದೀನಿ, ಕಾಲ್ ಮಾಡಿ ಬಂದು ಮನೆನ ನೋಡಿ, ಚೆನ್ನಾಗಿದೆ, ಖುಷಿ ಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಕೊಡಿ. ಯಾರು ಮನೆಗಳು ತೊಗೋಬೇಕಂತ ಹುಡುಕ್ತಾ ಇದ್ದಾರೋ ಅವ್ರಿಗೆ ಶೇರ್ ಮಾಡಿ. Thank you so much.